ಸಾರಿ ಕಣೆ ಪ್ರಕೃತಿ, ನಾವ್ ನಿನ್ ಮನ್ಸಿಗೆ ನೋವು ಮಾಡ್ಬೇಕು ಅಂತ ಆ ರೀತಿ ನಡ್ಕೊಳ್ಳಿಲ್ಲ. ಜೀವನದ ಬಗ್ಗೆ ನಿನ್ಗಿರೋ ನೆಗೆಟಿವ್ ಫೀಲಿಂಗ್ಸ್ ನ ಚೇಂಜ್ ಮಾಡ್ಬೇಕು ಅಂತಾನೆ ನಾನೇ ವಿಶ್ವನ್ ಹತ್ರ ಬೆಟ್ ಕಟ್ದೆ. ಇದ್ರಲ್ಲಿ ಅವಂದೇನು ತಪ್ಪಿಲ್ಲ ಕಣೆ. ಬೇಜಾರಾಯ್ತಾ?
ಬೇಜಾರಾಯ್ತು ನಿಜವಾಗ್ಲು. ಅವನ್ ಮೇಲಲ್ಲ, ನನ್ ಮೇಲೆ. ಅವನ್ ಬಗ್ಗೆ ನಾನೇ ತಪ್ಪಾಗಿ ತಿಳ್ಕೊಂಡಿದ್ದೆ. Sahana, you know he can do miracles. Vishwa ನನ್ನೊಳಗಿದ್ದ ಇನ್ನೊಂದು ಪ್ರಪಂಚ ಅಂತ ತೋರಿಸ್ದ. ನಾನೇ ಕೆಲವು ವಿಷಯಗಳನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಅವನನ್ನ ಹೇಟ್ ಮಾಡ್ದೆ. ಇನ್ಫ್ಯಾಕ್ಟ್ ನಾನೇ ಅವನನ್ನ ಸಾರಿ ಕೇಳ್ಬೇಕಣೆ.
ಪ್ರಕೃತಿ, ನೀನ್ ಹೀಗೆ ನಗ್ನಗ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ? I love you so much.
ನೋಡಿ, ಇದೇ ಟ್ರೆವಿ ಫೌಂಟನ್. ಇದ್ರ ಸುತ್ತಲೂ ಶಾಪಿಂಗ್ ಏರಿಯಾ ಇದೆ, ನೀವು ಹೋಗಿ ಶಾಪ್ ಮಾಡ್ಬೋದು. ನಿಮ್ಗೆ 8 ಅವರ್ಸ್ ಟೈಮ್ ಇದೆ.
ಓ,
ಅದಾದ್ಮೇಲೆ ಜಾರ್ಡನ್ಗೆ flight. Okay, go and enjoy shopping.
thank you Vishwa.
Yeah, sure.
ಸರಿಯಪ್ಪ.
Aunty, purse ಹುಷಾರು.
Vishwa, I love you. ಹೀಗಂದ್ರೇನಾ ನೀನ್ ನನ್ ಕಡೆ ತಿರುಗಿ ನೋಡೋದು? ನಾನು ಇಷ್ಟೊಂದು ಅವಾಯ್ಡ್ ಮಾಡ್ತಿದ್ಯಲ್ಲ, ಯಾಕೆ?
ಹಾ, ನನ್ನಿಂದ ಇನ್ನೊಬ್ರು ತೊಂದರೆ ಆಗ್ಬಾರ್ದು ಅಂತ ಸುಮ್ನೆ ಯಾಕೆ ಪ್ರಾಬ್ಲಮ್ ಕೊಡ್ಬೇಕು?
ಅಂದ್ರೆ ನಾನ್ ನಿನಗ್ ಪ್ರಾಬ್ಲಮಾ?
ಛೇ, ನೀ ನನಗ್ ಪ್ರಾಬ್ಲಮ್ ಅಲ್ಲ, ನಾನ್ ನಿನಗ್ ಪ್ರಾಬ್ಲಮ್ ಆಗ್ಬಾರ್ದು ಅಂತ. ಎಲ್ರನ್ನೂ ನಗ್ಸಕ್ ಹೋಗಿ ಇನ್ಯಾರನ್ನೂ ಅಳಿಸ್ಬಾರ್ದಲ್ವಾ? ಅದು ಅಲ್ದೆ ಹುಡುಗಿರ್ ಮನಸ್ಸು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಯಾವಾಗ ಇಂಪ್ರೆಸ್ ಆಗ್ತಾರೋ, ಯಾವಾಗ ಇರಿಟೇಟ್ ಆಗ್ತಾರೋ, ಗಾಡ್ ನೋಸ್. ಎಲ್ರು ನಗ್ನಗ್ತಾ ಇರ್ಬೇಕು ಅನ್ನೋದೇ ನನ್ನ ಆಸೆ.
I'm sorry ವಿಶ್ವ, ಕೆಲವು ಸಂದರ್ಭಗಳಲ್ಲಿ ನಾನ್ ನಿನ್ ಜೊತೆ ತಪ್ಪಾಗಿ ನಡ್ಕೊಂಡಿದ್ದೀನಿ. ಅದಕ್ಕೆ ಕಾರಣನೂ ಇದೆ. ಪರಿಚಯ ಆಗೋದಕ್ಕಿಂತ ಮುಂಚೆನೆ ನನ್ ಜೀವನದ ಪ್ರಶ್ನೆಗೆ ನೀನ್ ಉತ್ತರ ಆಗ್ಬಿಟ್ಟೆ.
ನಾನಾ? ಯಾವ ತರದಲ್ಲಿ?
ಮದುವೆ ಆಗತ್ತಾ ಅನ್ನೋ ನನ್ನ ಪ್ರಶ್ನೆಗೆ ದೇವಸ್ಥಾನದಲ್ಲಿದ್ದ ಬೋರ್ಡ್ ಮೇಲೆ ಉತ್ತರ ಬರೆಯೋದ್ರ ಮೂಲಕ. ಆವಾಗ ನಂಗೆ ಮದ್ವೆಲಿ ಆಸಕ್ತಿನೇ ಇರ್ಲಿಲ್ಲ. ತುಂಬಾ ವಿಚಿತ್ರವಾಗಿ ಯೋಚನೆ ಮಾಡ್ತಾ ಇದ್ದೆ. ಯಾಕೆಂದ್ರೆ ನನ್ನಲ್ಲಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇತ್ತು. ವಿಶ್ವ, ನನ್ಗೂ ಸಹನಾಗೂ ಏಜ್ ಗ್ಯಾಪ್ ತುಂಬಾ ಕಮ್ಮಿ. ಅಕ್ಕ ತಂಗಿ ಅನ್ನೋದಕ್ಕಿಂತ ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್. ಚಿಕ್ಕಂದಿನಿಂದಲೂ ಅವಳು ತುಂಬಾ ಬೋಲ್ಡ್, ನಾನ್ ತುಂಬಾ ರಿಸರ್ವ್ಡ್.
ಎಲ್ರೂ ಅವಳನ್ನ ಹೊಗಳೋರು, ನಮ್ಮಿಬ್ರನ್ನ ಕಂಪೇರ್ ಮಾಡಿ ಮಾತಾಡೋರು. ಅದು ನನ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು. ಚೈಲ್ಡ್ಹುಡ್ ಅಲ್ಲಾದ ಇಂಪ್ಯಾಕ್ಟು ನನ್ನಲ್ಲಿ ಪಾಸಿಟಿವ್ ಅಪ್ರೋಚ್ನೇ ಕಮ್ಮಿ ಮಾಡಿತ್ತು. ಅದು ನಾನ್ ದೊಡ್ಡೋಳಾದ್ಮೇಲೂ ಕ್ಯಾರಿ ಆಯ್ತು.
ನಮ್ಮನ್ ನಾವೇ ಪ್ರೀತಿಸ್ಲಿಲ್ಲ ಅಂದ್ರೆ ಬೇರೆಯವ್ರ ಪ್ರೀತಿಸಕ್ ಹೇಗ್ ಸಾಧ್ಯ? ಒಳಗಡೆ ಮನಸ್ಸು ಎಷ್ಟು ಚೆನ್ನಾಗಿರುತ್ತೋ ಅದ್ರ ಸೌಂದರ್ಯ ಮುಖದ ಮೇಲೆ ಕಾಣುತ್ತೆ. ಪ್ರಕೃತಿ ಹೆಣ್ಣಿನ ಮುಖದ ಮೇಲೆ ನಗು ತಂದ್ಕೊಡೋ ಕಳೆ ಈ ಬಂಗಾರ ವಜ್ರ ಯಾವ್ದು ತಂದ್ಕೊಡಕ್ಕಾಗಲ್ಲ. ಬದಲಾವಣೆ ಈ ಪ್ರಕೃತಿ ನಿಯಮ. ಅಂಥದ್ರಲ್ಲಿ ಈ ಪ್ರಕೃತಿ ಬದಲಾಗ್ಲಿಲ್ಲ ಅಂದ್ರೆ ಏನ್ ಚೆನ್ನಾಗಿರುತ್ತೆ?
ಗರಿ ಬಿಚ್ಚಿ ಕುಣಿಯೋದು ನವಿಲಿಗೆ ಕಳೆನೆ, ಆದ್ರೆ ಆ ಥರ ಕುಣಿಯೋದು ಚೈತ್ರಕಾಲ ಬಂದಾಗ ಮಾತ್ರ.
ವಿಶ್ವ, ಇನ್ನು ಎಷ್ಟು ದೂರ ನಡಿಬೇಕಪ್ಪ?
ಹಾ, ಯೋಚನೆ ಮಾಡಬೇಡಿ. ನೋಡಿ ನೋಡಿ, ಹಿಂಗ್ ಹೋದ್ರೆ ಸಾಕು ಬಂದ್ಬಿಡುತ್ತೆ. ಬನ್ನಿ. Excuse me, excuse me, please allow us to see please. Yeah, this is Petra.
Yeah, please, sure.
Amazing.
Petra ಅಂದ್ರೆ ಅರಬಿಕ್ ನಲ್ಲಿ ರಾಕ್ ಅಂತ. ಇದು ರಾಕೆಟ್ ಕಲ್ಚರ್ಗೆ ತುಂಬಾ ಫೇಮಸ್.
ಓ,
ಹಿಸ್ಟ್ರಿ ಪ್ರಕಾರ ಸರಿಯಾದ ಇನ್ಫಾರ್ಮೇಶನ್ ಸಿಗದೆ ಹೋದ್ರು ನೆಬೇಷನ್ರು ಇಲ್ಲಿ ರೂಲ್ ಮಾಡ್ತಾ ಇದ್ರು ಅಂತ ಗೊತ್ತಾಗುತ್ತೆ.
Wow
They are masters in water technology.
ಈ ರಾಕ್ ಕಲರ್ ಎಲ್ಲ ಒಂಥರ ಡಿಫರೆಂಟ್ ಆಗಿದೆ ಅಲ್ವಾ?
ಗಾಡ್, ಈ ವಿಶೇಷತೆ ಬಿಡಿ, ಆ ವಿಶೇಷತೆ ನೋಡಿ.
ಅದೇ ಇಲ್ಲಿನ ವಿಶೇಷತೆ.
ಪ್ರಕೃತಿ ಎಷ್ಟು ಅಂದವಾಗಿ
ಪ್ರಕೃತಿ
ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ.
ಕಾಣ್ತಾ ಇದ್ಯಾ.
ನಾವೇನೋ ಪೆಟ್ರಾ ನೋಡೋ ಎಕ್ಸೈಟ್ಮೆಂಟ್ ಅಲ್ಲಿ ನಿನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಿಲ್ಲ ಅಂತ ಈ ವಂಡರ್ ಮುಂದೆ ಇಷ್ಟು ವಂಡರ್ಫುಲ್ ಆಗಿ ಡ್ರೆಸ್ ಮಾಡ್ಕೊಂಡ್ ಬಂದು ಶಾಕ್ ಕೊಡ್ತೀಯಾ? You looking so cute. I love you so much. Hey Vishwa, come here.
yeah,
Can you take a picture please?
ಖಂಡಿತ. Ready?
Thank you so much.
You welcome. Sahana, ಆ ಕಡೆ ತುಂಬಾ ಚೆನ್ನಾಗಿದೆ.
Really?
ಹೌದು, ಹೋಗೋಣವಾ? ಯಾ.
Sure.
ನನಗೂ ಏನಾರು ಒಂದು ಕೊಡ್ಸ.
ತಾತ, ಈ ಒಂಟೆ ತಗೊಳ್ಳಿ.
ತಗೊಂಡೋಗ.
ಇದೇ ಫೇಮಸ್ ಇಲ್ಲಿ.
Vishwa,
Hello, listen listen listen. ಇದು ಈ ವಂಡರ್ನ ವಂಡರ್ಫುಲ್ ಥಿಯೇಟರ್.
ಹೌದಪ್ಪ, ತುಂಬಾ ಚೆನ್ನಾಗಿದೆ.
ತಾತ, ಈ ಜಾಗ ನೋಡಿದ್ರೆ ಗೊತ್ತಾಗುತ್ತೆ ಕಲೆಗೆ ಕಲಾವಿದರಿಗೆ ಎಷ್ಟು ಪ್ರೋತ್ಸಾಹ ಕೊಡ್ತಿದ್ರು ಅಂತ. ಈಗ ಇದನ್ನ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಅಂತ ಕರೀತಾರೆ. ಎನಿ ಡೌಟ್ಸ್? ಯಾರಾದ್ರೂ ಫೋಟೋಸ್ ವಿಡಿಯೋಸ್ ಬೇಕಂತ ತಗೋಬಹುದು. Yeah, come on, go ahead.
say cheese.
Yeah, sure, okay.
ತಾತ, ಅಜ್ಜಿ, ಲವ್ಲಿ.
ವಿಶ್ವ, ಕಲೆ ಬಗ್ಗೆ, ಅದ್ಭುತದ ಬಗ್ಗೆ ಎಲ್ಲ ಹೇಳ್ತಾ ಇದ್ಯಾ, ನನ್ ಬಗ್ಗೆ ಏನು ಹೇಳ್ತಾನೆ ಇಲ್ಲ.
ಯಾ, ಒಂದೇ ಸಲ ಎರಡು ಅದ್ಭುತಗಳನ್ನ ವರ್ಣನೆ ಮಾಡೋ ಶಕ್ತಿ ನನಗಿಲ್ಲ.
Stop joking Vishwa, please.
ಎಲ್ರು ಹೊಗಳೋ ತರ ಈ ಪ್ರಕೃತಿನ ಈ ವಿಶ್ವಾಸ ಸಲೀಸಾಗಿ ಹೊಗಳಕ್ಕಾಗುತ್ತಾ?
ವಿಶ್ವ, ನನ್ನನ್ ಎಲ್ ಕರ್ಕೊಂಡು ಹೋಗ್ತಿದ್ಯಾ?
ಇಲ್ಲಿ ನೋಡು ನೋಡು, ನಮ್ ಪ್ರಕೃತಿ ನೋಡಿ ಈ ಪ್ರಕೃತಿನೇ ನಾಚ್ಕೋತಾ ಇದೆ, ಚೆಲುವೆಯೇ ನಿನ್ನೇ ನೋಡಲು ಅಂತ.
ವಿಶ್ವ, ಏನದು?
ಪ್ರಕೃತಿ, ಈ ಪಾಯಿಂಟ್ ಒಂದು ಸೆಂಟಿಮೆಂಟ್ ಇದೆ. ನಾವೇನಾದ್ರೂ ವಿಶ್ ಮಾಡ್ಕೊಂಡು ಒಂದ್ ಕಾಯಿನೋ ಇಲ್ಲ ಏನಾದ್ರೂ ಸರಿ ಇದ್ರಲ್ಲಿ ಹಾಕಿದ್ರೆ ಅದನ್ನ ತಂದ್ಕೊಡಕ್ಕಂತಾನೆ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿ ತಂದ್ಕೊಡೋ ಆ ವಸ್ತು ನಾವ್ ಹಾಕಿದ್ದೆ ಆದ್ರೆ ನಾವ್ ಏನ್ ವಿಶ್ ಅನ್ಕೊಂಡಿರ್ತೀವೋ ಅದ್ ನೆರವೇರುತ್ತೆ ಅನ್ನೋದು ಒಂದ್ ಸೆಂಟಿಮೆಂಟ್, ನಂಬಿಕೆ.
Wow, what a beautiful concept.
ಯಾಕೆ ನೀನ್ ಡೆಸ್ಟಿನ ನೀನ್ ಟೆಸ್ಟ್ ಮಾಡ್ಬೇಕಾ?
Of course,
Go ahead.
but ಒಂದ್ ರಿಕ್ವೆಸ್ಟ್,
ಹೇಳು.
ನಾನ್ ಹಾಕೋ ಪೆಂಡೆಂಟ್ನ ನೀನೇ ಹುಡುಕ್ ತಂದ್ಕೊಡ್ಬೇಕು ಪ್ಲೀಸ್.
ಓಕೆ.
ಸಿಕ್ತಾ?
ನೋ.
ವಿಶ್ವ,
ತಗೋ.
thanks ವಿಶ್ವ.
ಒಂದು ಮುತ್ತಿನ ಕತೆ. ಈಗ ತಾವ್ ಎತ್ಕೊಂಡ್ ಮುಂದಿನ ಮುತ್ತು ಅವ್ರು ಬಿಸಾಕಿದ್ದೀನ?
ಯಾ.
ಏ, ಈ ಪಾಂಡಲ್ 1000 ಕಾಯಿನ್ ಬಿದ್ದಿರುತ್ತೆ, ನೀನ್ ಎತ್ಕೊಂಡ್ ಬಂದಿದ್ ವಸ್ತು ಅವ್ರದೇ ಅಂತ ಹೆಂಗ್ ಹೇಳ್ತೀಯಾ?
ಮಗು, ಇಲ್ಲಿ ಬಿದ್ದಿರೋ ಕಾಯಿನ್ಗಳು ತಟ್ಟೆಲ್ರು ಅನ್ನದ ಅಗಳ್ತಾರ.
ಹಾ?
ಹೆಂಗೆ ಪ್ರತಿಯೊಂದು ಅಗಳಲ್ಲೂ ಅವ್ರವ್ರ ಹೆಸರು ಬರ್ದಿರುತ್ತೋ ಅದೇ ರೀತಿ ಕಾಯಿನ್ಗಳು ಬರ್ದಿರುತ್ತೆ. ಅದು ಪ್ರೀತಿಸೋರ್ಗೆ ಸಿಕ್ಕೇ ಸಿಗುತ್ತೆ.